ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kushi Mouna YouTube channel. ಇವತ್ತು ನನಗೆ ಒಂದು ಸ್ಯಾರಿ ಬುಕ್ ಆಗಿತ್ತು. ಮಂಜುಳಾ ಅನ್ನೋರು ಮಧುಗಿರಿಯಿಂದ ಒಂದು ಸ್ಯಾರಿನ ಬುಕ್ ಮಾಡ್ಕೊಂಡಿದ್ರು.
Thank you for your order, ma'am. ನೀವು ಮಧುಗಿರಿಯವರೇ ಅಂತ ಕೇಳಿ ತುಂಬಾ ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ಚಿಕ್ಕ ಬಿಸ್ನೆಸ್ಸಿಗೆ. ಹಾಗೆ ಇವತ್ತು ಸ್ಟಾಕ್ ಕೂಡ ಬಂದಿದೆ. ಅದನ್ನು ಓಪನ್ ಮಾಡ್ತಾ ನಿಮಗೆ ಮೀಶೋ ಬಗ್ಗೆ ಸ್ವಲ್ಪ ಅಪ್ಡೇಟ್ ಕೂಡ ಕೊಡೋಣ ಅಂತ ಇದ್ದೀನಿ. ಪಾರ್ಟ್ ಒನ್ ವಿಡಿಯೋ ಆಗಿರುತ್ತೆ. ಇಲ್ಲಿ ಮೀಶೋದಲ್ಲಿ ಹೆಂಗಪ್ಪ ಅಂತಂದರೆ, ನೀವೇ ಇನ್ವೆಸ್ಟ್ ಹಾಕಿ, ಅಂದರೆ ನೀವೇ ಪ್ರಾಡಕ್ಟ್ಗಳನ್ನ ಬೈ ಮಾಡಿ ಮೀಶೋದಲ್ಲಿ ಸಪ್ಲೈಯರ್ ಅಕೌಂಟ್ನ ಕ್ರಿಯೇಟ್ ಮಾಡಿ ಮೀಶೋ ಸಪ್ಲೈಯರ್ ಆಗಿ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡ್ಬೋದು. ಇನ್ನೊಂದು ಹೇಗೆ ಅಂದರೆ, ವಿತೌಟ್ ಇನ್ವೆಸ್ಟ್ಮೆಂಟು. ಅದು ಹೇಗಪ್ಪ ಅಂದರೆ, ಮಾರ್ಕ್ ಫೇಸ್ಬುಕ್ ಮಾರ್ಕೆಟ್ ಪ್ಲೇಸ್ನ ಮುಖಾಂತರ. ಇಲ್ಲಿ ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇರಲ್ಲ. ಹಾಗೆ ನೀವು ಯಾವುದೇ ಪ್ಯಾಕಿಂಗ್ ಕೂಡ ಮಾಡಬೇಕಾಗಿಲ್ಲ. ಎಲ್ಲ ಕೂಡ ಮೀಶೋದವರೇ ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಫೇಸ್ಬುಕ್ ಮಾರ್ಕೆಟ್ ಪ್ಲೇಸ್ನ ಮುಖಾಂತರ ಹೇಗೆ ಅಂದರೆ, ನೀವು ಯಾವ ಪ್ರಾಡಕ್ಟ್ನ ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ನೀವು ಮೀಶೋದಲ್ಲಿ ಸರ್ಚ್ ಮಾಡಿ, ಆ ಪ್ರಾಡಕ್ಟ್ನ ಕಾಪಿ ಮಾಡಿ, ಅದನ್ನು ಫೇಸ್ಬುಕ್ ಮಾರ್ ಮಾರ್ಕೆಟ್ ಪ್ಲೇಸ್ನಲ್ಲಿ ಅಪ್ಲೋಡ್ ಮಾಡಬೇಕು. ಹಾಗೆ ನೆಕ್ಸ್ಟ್ ನೀವು ಪ್ರಾಡಕ್ಟ್ ಪ್ರೈಸು, ಪ್ರಾಡಕ್ಟ್ ಡಿಸ್ಕ್ರಿಪ್ಷನ್ನು ಎಲ್ಲ ಕೂಡ ಮೆನ್ಷನ್ ಮಾಡಿ ಪ್ರಾಡಕ್ಟ್ನ ಅಪ್ಲೋಡ್ ಮಾಡ್ಬೋದು. ಈ ಎರಡು ರೀತಿಯಾಗಿ ನೀವು ಮೀಶೋದಲ್ಲಿ ಬಿಸ್ನೆಸ್ನ ಮಾಡ್ಬೋದು. ನಿಮಗೆ ಇದೇ ಥರ ಮೀಶೋ ಅಪ್ಡೇಟ್ ಅಪ್ಡೇಟ್ ಏನಾದರೂ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ.
ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಅನಿಸಿದ್ರೆ please like, share and comment ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.